ಆತ್ಮೀಯ ವೀಕ್ಷಕರಿಗೆಲ್ಲ Buy 2 Sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರೋಡ್ ಸೈಡಲ್ಲಿ ಇರುವಂತಹ ಒಂದು ಸುಂದರವಾದಂತಹ ಮನೆ ಮತ್ತು ಜಾಗವನ್ನು ನಿಮಗೆಲ್ಲ ತೋರಿಸ್ತಾ ಇದ್ದೇವೆ. ಈ ಮನೆಯ ಫ್ರಂಟ್ ಎಲಿವೇಶನ್ ತುಂಬಾ ಚೆನ್ನಾಗಿದ್ದು ಮನೆಯ ಅಂಗಳದಲ್ಲಿ ಕೂಡ ತುಂಬಾ ವಿಶಾಲವಾದಂತಹ ಜಾಗ ಇರ್ತದೆ. ಹಾಗೆಯೇ ಮನೆಯ ಮುಂಭಾಗದಲ್ಲಿ Concrete Road facility ಇದ್ದು karkala ಟು ರೆಂಜಲ್ ರೋಡಿಂದ ಈ ಮನೆಯ ಮುಂಭಾಗದ ರಸ್ತೆಯಲ್ಲಿ ಪ್ರತಿದಿನ 12 ಗಂಟೆಗೆ ಹೊಸ್ಮಾರು ಮತ್ತು ಮೂಡುಬಿದ್ರೆಗೆ ಹೋಗುವಂತಹ ಬಸ್ ಫೆಸಿಲಿಟಿ ಕೂಡ ಇರುತ್ತದೆ. ಓಕೆ, ನೆಕ್ಸ್ಟ್ ಈ ಮನೆಯ ಬಗ್ಗೆ ನೋಡುವುದಾದರೆ ಒಟ್ಟು ಜಾಗ 12 ಸೆನ್ಸ್ ಇದ್ದು ರೆಕಾರ್ಡಲ್ಲಿ 5 ಸೆನ್ಸ್ ಇರುವಂಥದ್ದು. ಅಂದರೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ 2175 ಸ್ಕ್ವೇರ್ ಫೀಟ್ ಒಟ್ಟು ಜಾಗದ ವಿಸ್ತೀರ್ಣ ಆಗಿರುತ್ತದೆ. ಆ್ಯಂಡ್ ಈ ಒಂದು ಮನೆ 2 BHK ಮನೆಯಾಗಿದ್ದು ಈ ಮನೆಯನ್ನು 1050 ಸ್ಕ್ವೇರ್ ಫೀಟಲ್ಲಿ ಕನ್ಸ್ಟ್ರಕ್ಟ್ ಮಾಡಲಾಗಿರುತ್ತದೆ. ಈ ಮನೆಯನ್ನು ನೋಡುವಾಗ ಹೊಸ ಮನೆಯಂತೆಯೇ ಕಾಣಿಸ್ತದೆ. ಕಾರಣ ಈ ಮನೆಯನ್ನು ಬಿಲ್ಡ್ ಮಾಡಿ ಕೇವಲ 1.5 ವರ್ಷ ಮಾತ್ರ ಆಗಿದ್ದು ಮನೆಯನ್ನು ಕೂಡ ತುಂಬಾ ಚೆನ್ನಾಗಿ ಕನ್ಸ್ಟ್ರಕ್ಟ್ ಮಾಡಲಾಗಿದೆ. ಓಕೆ, ಈ ಮನೆಯ ಮುಖ್ಯ ದ್ವಾರ ಉತ್ತರ ದಿಕ್ಕಿನಲ್ಲಿದ್ದು ಮನೆಯೊಳಗೆ ಎಂಟ್ರಿ ಆಗ್ತಾ ಇದ್ದಂತೆ ನಮಗೆ ಕಲರ್ಫುಲ್ ಆಗಿರುವಂತಹ ಲಿವಿಂಗ್ ಏರಿಯಾ ಕಂಡು ಬರ್ತದೆ. ಸೊ ವೀಕ್ಷಕರೇ, ನೀವು ಕೂಡ ನೋಡ್ತಾ ಇರಬಹುದು, ಈ ಒಂದು ಲಿವಿಂಗ್ ಏರಿಯಾದಲ್ಲಿ ಫ್ಯಾನ್, LED light ಹಾಗೆ ಫಾಲ್ ಸೀಲಿಂಗ್ ಪ್ರತಿಯೊಂದನ್ನು ಕೂಡ ತುಂಬಾ ಬ್ಯೂಟಿಫುಲ್ ಆಗಿ ಮಾಡಲಾಗಿದೆ. ಈ ಹಾಲ್ನಲ್ಲಿ ಒಟ್ಟು 2 ವಿಂಡೋಗಳನ್ನು ಪ್ರೊವೈಡ್ ಮಾಡಲಾಗಿದ್ದು ವೆಂಟಿಲೇಷನ್ ಕೂಡ ತುಂಬಾ ಚೆನ್ನಾಗಿ ಪಾಸ್ ಆಗ್ತದೆ. ಅಷ್ಟೇ ಅಲ್ಲದೆ ಇಲ್ಲಿ TV unit ಹಾಗೆ ವಾಲ್ ಶೋಕೇಸ್, ಫಾಲ್ ಸೀಲಿಂಗ್ ಪ್ರತಿಯೊಂದರ ಫೆಸಿಲಿಟಿಯನ್ನು ಕೂಡ ಮಾಡಲಾಗಿದೆ. ಯಾರೆಲ್ಲ ಮೀಡಿಯಂ ಬಜೆಟಲ್ಲಿ ರೋಡ್ ಸೈಡಲ್ಲಿ ಇರುವಂತಹ ಒಂದು ಒಳ್ಳೆಯ ಮನೆ ಮತ್ತು ಜಾಗವನ್ನು ಹುಡುಕ್ತಾ ಇರ್ತಾರೋ ಅಂಥವ್ರಿಗೆ ಖಂಡಿತವಾಗ್ಲೂ ಈ ಮನೆ ತುಂಬಾ ಚೆನ್ನಾಗಿದೆ. ಓಕೆ, ಮನೆಯ ಮುಂಭಾಗದ ಅಂಗಳ ಹಾಗೆ ಮನೆಯ ಒಳಗಿನ ಹಾಲ್ ಯಾವ ರೀತಿ ಇದೆ ಅಂತೇಳಿ ನೋಡಿದ್ದಾಯಿತು. ನೆಕ್ಸ್ಟ್ ಈ ಮನೆಯಲ್ಲಿರುವಂತಹ ಡೈನಿಂಗ್ ಏರಿಯಾ, ಕಿಚನ್, ಟಾಯ್ಲೆಟ್ ಹಾಗೆ ಬೆಡ್ರೂಮ್ಸ್ ಎಲ್ಲ ಯಾವ ರೀತಿ ಇದೆ ಅಂತೇಳಿ ನೋಡೋಣ ಬನ್ನಿ. ಈ ಒಂದು ಲಿವಿಂಗ್ ಏರಿಯಾದಿಂದ ಸ್ವಲ್ಪ ಮುಂದೆ ಬಂದರೆ ಡೈನಿಂಗ್ ಏರಿಯಾ ಹಾಗೆ ಸ್ಟೇರ್ ಕೇಸ್, ಬೆಡ್ರೂಮ್ಸ್, ಕಿಚನ್ ಪ್ರತಿಯೊಂದು ಕೂಡ ಕಾಣಿಸ್ತದೆ. ಸೊ ನಿಮಗೆ ಎಡಭಾಗದಲ್ಲಿ ನೋಡ್ತಾ ಇರಬಹುದು, ಇಲ್ಲಿ ಸೆಪರೇಟ್ ಆಗಿ ಡೈನಿಂಗ್ ಹಾಲ್ ಕೂಡ ಮಾಡಲಾಗಿದೆ ವಿತ್ ಬೇಷನ್ ಕೂಡ ನಮಗೆ ಇಲ್ಲಿ ಕಾಣಿಸ್ತದೆ.
ಹಾಗೆಯೇ ಈ ಮನೆಯ ಒಳಗೆ ಇನ್ಸೈಡ್ ಸ್ಟೇರ್ ಕೇಸ್ ಕೂಡ ಮಾಡಲಾಗಿದ್ದು, ಇದು ಟೆರೆಸ್ಗೆ ಕನೆಕ್ಟ್ ಆಗ್ತದೆ. ನೆಕ್ಸ್ಟು ಈ ಸ್ಟೇರ್ ಕೇಸ್ ಪಕ್ಕದಲ್ಲಿ ಎರಡು ಬೆಡ್ರೂಮ್ಗಳು ಹಾಗೆ ನಡುವೆ ಒಂದು ಕಿಚನ್ ಕೂಡ ಮಾಡಲಾಗಿದೆ. ಈ ಮನೆ 2 BHK ಮನೆಯಾಗಿದ್ದು, ಈ ಮನೆಯಲ್ಲಿ ಒಟ್ಟು ಎರಡು ಬೆಡ್ರೂಮ್ಗಳು ಹಾಗೆ ಒಂದು ಅಟ್ಯಾಚ್ಡ್ ವಾಶ್ರೂಮ್ ಜೊತೆಗೆ ಒಂದು ಜನರಲ್ ಬಾತ್ರೂಮ್, ಒಂದು ಜನರಲ್ ವಾಶ್ರೂಮ್ ಇರುತ್ತದೆ. ಬೆಡ್ರೂಮ್ಸ್ಗಳನ್ನು ನೋಡೋದಕ್ಕಿಂತ ಮುಂಚೆ ಈ ಒಂದು ಡೈನಿಂಗ್ ಹಾಲ್ನಲ್ಲಿ ಇರುವಂತಹ ಇನ್ನೊಂದು ಸೆಕೆಂಡ್ ವಾಲ್ ಶೋಕೇಸನ್ನು ಈಗ ನಿಮಗೆ ತೋರಿಸ್ತಾ ಇದ್ದೇವೆ. ಸೊ ನೋಡಬಹುದು ವೀಕ್ಷಕರೇ, ಈ ಒಂದು ಶೋಕೇಸ್ ಒಳಗೆ ತುಂಬಾ ಚೆನ್ನಾಗಿ ಡೈನಿಂಗ್ ಸೆಟ್ಗಳನ್ನು ಕೂಡ ಆರ್ಗನೈಸ್ ಮಾಡಿದ್ದಾರೆ. ಓಕೆ, ಈಗ ನಾವು ಈ ಮನೆಯಲ್ಲಿರುವಂತಹ ಫಸ್ಟ್ ಬೆಡ್ರೂಮ್ ಯಾವ ರೀತಿ ಇದೆ ಅಂತೇಳಿ ನಿಮಗೆ ತೋರಿಸ್ತಾ ಇದ್ದೇವೆ. ಈ ಒಂದು ಬೆಡ್ರೂಮ್ ಕಾಮನ್ ಬೆಡ್ರೂಮ್ ಆಗಿದ್ದು, ಈ ಬೆಡ್ರೂಮ್ ಸಹ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಈ ಬೆಡ್ರೂಮಲ್ಲಿ ಆ್ಯಸ್ ಯೂಶುವಲ್ ವಿಂಡೋ, ಲಿಂಟನ್ ಫೆಸಿಲಿಟಿಯನ್ನು ಮಾಡಲಾಗಿದ್ದು, ವಾಲ್ ಪೇಂಟ್ ಯೆಲ್ಲೋ ಕಲರ್ ಇರುವ ಕಾರಣ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ವೀಕ್ಷಕರೇ, ನೀವು ಯಾರಾದರೂ ನಿಮ್ಮ ಮನೆ ಅಥವಾ ಜಾಗವನ್ನು ಮಾರಾಟ ಮಾಡಬೇಕು ಅಂದುಕೊಂಡಿದ್ದಲ್ಲಿ ನಾವು ಡಿಸ್ಪ್ಲೇ ಮೇಲೆ ಕೊಡ್ತಾ ಇರುವಂತಹ ನಂಬರಿಗೆ ಈಗಲೇ ವಾಟ್ಸಪ್ ಮಾಡಿ. ಓಕೆ, ಈ ಒಂದು ಫಸ್ಟ್ ಬೆಡ್ರೂಮಿಂದ ಹೊರಗಡೆ ಬರ್ತಾ ಇದ್ದಂತೆ ನಮಗೆ ಅಪೋಸಿಟಲ್ಲಿ ಸ್ಟೇರ್ ಕೇಸ್ ಕಾಣಿಸ್ತದೆ. ಸೊ ಈ ಒಂದು ಫಸ್ಟ್ ಬೆಡ್ರೂಮ್ ಅಂತ ಕಂಪ್ಲೀಟಾಗಿ ನಾವು ನೋಡೋದಾದರೆ ಈ ರೀತಿಯಾಗಿ ಕಾಣಿಸ್ತದೆ. ಈ ಮನೆಯ ಬಳಿ ಎಲ್ಲ ರೀತಿಯ ಅನುಕೂಲಗಳು ಇದ್ದು, ಹತ್ತಿರದಲ್ಲಿ primary school, government hospital, church, ಮಸೀದಿ ಪ್ರತಿಯೊಂದು ಕೂಡ ಇರುತ್ತದೆ. ಓಕೆ, ಫಸ್ಟ್ ಬೆಡ್ರೂಮ್ ನೋಡಿದಾದ್ಮೇಲೆ ಈ ಸ್ಟೇರ್ ಕೇಸ್ ಪಕ್ಕದಲ್ಲಿ ಸೆಕೆಂಡ್ ಬೆಡ್ರೂಮ್ ಇರ್ತದೆ. ಈ ಬೆಡ್ರೂಮ್ ಕೂಡ ತುಂಬಾ ಚೆನ್ನಾಗಿದ್ದು, ಇದು ಅಟ್ಯಾಚ್ಡ್ ವಾಶ್ರೂಮನ್ನು ಒಳಗೊಂಡಂತಹ ಬೆಡ್ರೂಮ್ ಆಗಿದೆ. ಹಾಗೆ ಈ ಬೆಡ್ರೂಮ್ ಆಲ್ಮೋಸ್ಟ್ ಫಸ್ಟ್ ಬೆಡ್ರೂಮ್ ಟೈಪಲ್ಲೇ ಇದ್ರೂ ಕೂಡ ಇಲ್ಲಿ ಇನ್ಕ್ಲೂಡಿಂಗ್ ವಾಶ್ರೂಮ್ ಜೊತೆಗೆ ಈ ಬೆಡ್ರೂಮ್ ಕೂಡ ತುಂಬಾ ದೊಡ್ಡದಾಗಿದೆ. ಈ ಬೆಡ್ರೂಮಲ್ಲಿ ಲಿಂಟನ್ ಫೆಸಿಲಿಟಿ ಇರುವುದರ ಜೊತೆಗೆ ವಾಶ್ರೂಮ್ ಮೇಲೆ ಎಕ್ಸ್ಟ್ರಾ ಸ್ಟೋರೇಜ್ ಸ್ಪೇಸ್ ಕೂಡ ಇರ್ತದೆ. ಸೊ ಅಲ್ಲಿ ಕೂಡ ನೀವು ಎಕ್ಸ್ಟ್ರಾ ಐಟಮ್ಸ್ಗಳನ್ನೆಲ್ಲ ಸ್ಟೋರೇಜ್ ಮಾಡ್ಬೋದು. ಬೆಡ್ರೂಮಲ್ಲಿ ಇರುವಂತಹ ವಿತ್ ಅಟ್ಯಾಚ್ಡ್ ವಾಶ್ರೂಮ್ ಅಂತ ನಾವು ನೋಡೋದಾದರೆ ಇದು ವೆಸ್ಟರ್ನ್ ಕಮೋಡನ್ನು ಒಳಗೊಂಡಿರುವಂತಹ ವಾಶ್ರೂಮ್ ಆಗಿರುತ್ತದೆ. ಅಷ್ಟೇ ಅಲ್ಲದೆ ವಾಶ್ರೂಮ್ ಕೂಡ ತುಂಬಾ ಚೆನ್ನಾಗಿದ್ದು, ಈ ಮನೆಯನ್ನು ತುಂಬಾ ನೀಟ್ ಆ್ಯಂಡ್ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಈ ಮನೆಯಲ್ಲಿರುವ ಒಂದು ಪ್ಲಸ್ ಪಾಯಿಂಟ್ ಅಂತ ನಾವು ನೋಡೋದಾದರೆ ಎರಡು ವಾಶ್ರೂಮ್ಗಳಲ್ಲಿಯೂ ಬೇರೆ ಬೇರೆ ರೀತಿಯ, ಅಂದರೆ ಇಂಡಿಯನ್ ಆ್ಯಂಡ್ ವೆಸ್ಟರ್ನ್ ಎರಡೂ ರೀತಿಯ ಕಮೋಡ್ ಸಿಸ್ಟಮ್ಗಳನ್ನು ಇಲ್ಲಿ ಅಳವಡಿಸಲಾಗಿದ್ದು, ಇದು ಕೂಡ ತುಂಬ ಜನರಿಗೆ ಇಷ್ಟ ಆಗ್ತದೆ. ಎರಡು ಬೆಡ್ರೂಮ್ಸ್ಗಳನ್ನು ನೋಡಿದಾದ್ಮೇಲೆ ನೆಕ್ಸ್ಟ್ ಈ ಎರಡು ಬೆಡ್ರೂಮ್ಗಳ ಮಧ್ಯೆ ಇರುವಂತಹ ಕಿಚನ್ ಹೇಗಿದೆ ಅಂತೇಳಿ ನೋಡೋಣ ಬನ್ನಿ. ಕಿಚನ್ ಒಳಗಡೆ ಎಂಟ್ರಿ ಆಗ್ತಾ ಇದ್ದಂತೆ ನಮಗೆ ಎಡಭಾಗದಲ್ಲಿ ವಾಲ್ ರ್ಯಾಕ್ ಕಾಣಿಸ್ತದೆ. ಹಾಗೆಯೇ ಸ್ವಲ್ಪ ಮುಂದೆ ಬಂದರೆ ಈ ಒಂದು ಅಡುಗೆ ಮನೆ ತುಂಬಾ ವಿಶಾಲವಾಗಿದ್ದು ತುಂಬಾ ಸುಂದರವಾಗಿದೆ. ಈ ಅಡುಗೆ ಮನೆಯಲ್ಲಿ ವಾಲ್ ರ್ಯಾಕ್ ಹಾಗೆ ಲಿಂಟನ್ ಫೆಸಿಲಿಟಿಯ ಜೊತೆಗೆ ಇಲ್ಲಿ ಕಿಚನ್ ಕ್ಯಾಬಿನೆಟ್ ಸಿಸ್ಟಮ್ ಅನ್ನು ಕೂಡ ಪ್ರೊವೈಡ್ ಮಾಡಲಾಗಿದೆ. ಹಾಗೆಯೇ ಬಲಭಾಗದಲ್ಲಿ ಪರ್ಟಿಕ್ಯುಲರ್ ಆಗಿ ಫ್ರಿಜ್ ಪ್ರಾವಿಷನ್ ಮಾಡಲಾಗಿದ್ದು, ಮೇಲೆ ಎರಡೂ ಕಡೆಯಲ್ಲಿ ಲಿಂಟನ್ ಫೆಸಿಲಿಟಿ ಇರುವುದರಿಂದ ನೀವು ಇಲ್ಲಿ ಕೂಡ ಎಕ್ಸ್ಟ್ರಾ ಐಟಮ್ಸ್ಗಳನ್ನು ಸ್ಟೋರೇಜ್ ಮಾಡೋದಕ್ಕೆ ಹೆಲ್ಪ್ ಆಗ್ತದೆ. ಮತ್ತು ಈ ಒಂದು ಕಿಚನಲ್ಲಿ ನೀವೇನು ನೋಡ್ತಾ ಇದ್ದೀರಾ ಕೌಂಟರ್ ಟಾಪ್, ಇದನ್ನು ಕಂಪ್ಲೀಟಾಗಿ ಗ್ರಾನೈಟಿಂದ ಫಿನಿಶ್ ಮಾಡಲಾಗಿದೆ. ನೀರಿನ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ನೋಡುವುದಾದರೆ ಈ ಮನೆಯಲ್ಲಿ ಮುನ್ಸಿಪಾಲಿಟಿ ವಾಟರ್ ಫೆಸಿಲಿಟಿ ಇರುತ್ತದೆ. ಓಕೆ, ಸಂಪೂರ್ಣವಾಗಿ ಈ ಒಂದು ಅಡುಗೆ ಮನೆ ಯಾವ ರೀತಿ ಇದೆ ಅಂತೇಳಿ ನಾವು ನೋಡಿದ್ದಾದಮೇಲೆ ಈ ಅಡುಗೆ ಮನೆಯ ಪಕ್ಕದಲ್ಲೇ ಒಂದು ಜನರಲ್ ವಾಶ್ರೂಮ್ ಹಾಗೆ ಜನರಲ್ ಬಾತ್ರೂಮ್ ಇದ್ದು ಒಂದು ಯುಟಿಲಿಟಿ ಏರಿಯಾವನ್ನು ಕೂಡ ನಾವು ನೋಡಬಹುದು.
ನೀವು ಕೂಡ ನೋಡ್ತಾ ಇರಬಹುದು ವೀಕ್ಷಕರೇ, ಈ ಒಂದು ಯುಟಿಲಿಟಿ ಸ್ಪೇಸ್ ಏನಿದೆ ಇಲ್ಲಿ ಮೇಲೆ ನಾವು ಗಮನಿಸೋದಾದರೆ ಇಲ್ಲಿ ಕಂಪ್ಲೀಟ್ ಆಗಿ ರೂಫ್ ಎಲ್ಲ ಹಂಚಿನ ಶೈಲಿಯಲ್ಲಿ ಇರ್ತದೆ. ಹಾಗೆಯೇ ಈ ಒಂದು ಯುಟಿಲಿಟಿ ಏರಿಯಾ ತುಂಬಾ ಸ್ಪೇಷಿಯಸ್ ಆಗಿದೆ. ನೆಕ್ಸ್ಟ್ ಇಲ್ಲಿ ರೈಟ್ ಸೈಡಲ್ಲಿ ವಾಷಿಂಗ್ ಮಿಷಿನ್ ಇಡೋದಕ್ಕಾಗಿ ಪ್ರಾವಿಷನ್ ಮಾಡಲಾಗಿದ್ದು, ಇಲ್ಲಿ ಅಕ್ಕಪಕ್ಕದಲ್ಲಿ ಜನರಲ್ ಬಾತ್ರೂಮ್ ಹಾಗೆ ಜನರಲ್ ವಾಶ್ರೂಮ್ ಅನ್ನು ಕೂಡ ನಾವು ನೋಡಬಹುದಾಗಿದೆ. ನೀವೀಗ ಏನು ನೋಡ್ತಾ ಇದ್ದೀರಾ, ಇದು ಜನರಲ್ ಬಾತ್ರೂಮ್ ಆಗಿದ್ದು ಸ್ನಾನಕ್ಕೆ ಸಂಬಂಧಪಟ್ಟಂತೆ ಎಲ್ಲ ರೀತಿಯ ಅನುಕೂಲಗಳನ್ನು ಇಲ್ಲಿ ಮಾಡಲಾಗಿದೆ. ಸೊ ನೋಡಬಹುದು ವೀಕ್ಷಕರೇ, ಇಲ್ಲಿ ನೀರಿನ ಹಂಡೆಯನ್ನು ಫಿಕ್ಸ್ ಮಾಡಲಾಗಿದ್ದು ಹೊರಭಾಗದಿಂದ ಒಲೆಯನ್ನು ಮಾಡಿದ್ದಾರೆ. ಮತ್ತು ಈ ಬಾತ್ರೂಮ್ ಪಕ್ಕದಲ್ಲೇ ಜನರಲ್ ವಾಶ್ರೂಮ್ ಇದ್ದು ಇದು ಇಂಡಿಯನ್ ಕಮೋಡನ್ನು ಒಳಗೊಂಡಿರುವಂತಹ ವಾಶ್ರೂಮ್ ಆಗಿದೆ. ಮನೆಯ ಒಳಗೆ ಹೇಗೆಲ್ಲ ಇದೆ ಅಂತೇಳಿ ನಾವು ನೋಡಿದ್ದಾಯಿತು. ನೆಕ್ಸ್ಟ್ ಈಗ ಮನೆಯ ಹೊರಭಾಗದಲ್ಲಿ ಯಾವ ರೀತಿ ಎಲ್ಲ ಇದೆ ಅಂತೇಳಿ ಈಗ ನಿಮಗೆ ಕೂಡ ತೋರಿಸ್ತೇವೆ, ನೋಡಬಹುದು. ಮನೆಯ ಹೊರಭಾಗಕ್ಕೆ ಬಂದರೆ ಇಲ್ಲಿ ವಿಶಾಲವಾದಂತಹ ಖಾಲಿ ಜಾಗ ಕಾಣಿಸ್ತದೆ. ಮನೆಯ ಮುಂಭಾಗದಲ್ಲಿ ಗಿಡಗಳನ್ನೆಲ್ಲ ನೆಡಲು ಪ್ಲಾಂಟಿಂಗ್ ಬಾಕ್ಸನ್ನು ಮಾಡಲಾಗಿದ್ದು ಇಲ್ಲಿ ಸಹ ನೀವು ಗಿಡ ಮರಗಳನ್ನು ಬೆಳೆಸುವಷ್ಟು ಸ್ಪೇಸ್ ಇರ್ತದೆ. ಹಾಗೆ ನೀವೇನಾದರೂ ಹೊರಭಾಗದಲ್ಲಿ ಬಟ್ಟೆ ಎಲ್ಲ ವಾಶ್ ಮಾಡ್ತೀರಾ ಅಂತಂದರೆ ಇಲ್ಲಿ ಬಟ್ಟೆ ಒಗೆಯುವ ಕಲ್ಲು ಹಾಗೆ ನಲ್ಲಿ ಪ್ರತಿಯೊಂದರ ವ್ಯವಸ್ಥೆ ಮಾಡಲಾಗಿದೆ. ಆ್ಯಂಡ್ ಈ ಮನೆಯ ಬಳಿ ಇರುವಂತಹ ರಸ್ತೆ ಮಾರ್ಗ ತುಂಬ ಚೆನ್ನಾಗಿದ್ದು ಟೆರೆಸಲ್ಲಿ ನಿಂತರೆ ನಮಗೆ ಈ ಒಂದು ರೋಡ್ ತುಂಬಾ ಕ್ಲಿಯರ್ ಆಗಿ ಕಾಣಿಸ್ತದೆ. ಅಷ್ಟು ಮಾತ್ರ ಅಲ್ಲದೆ ರೋಡ್ ಜೊತೆಗೆ ಇಲ್ಲಿ ಸರೌಂಡಿಂಗ್ ವ್ಯೂ ಕೂಡ ತುಂಬಾ ಚೆನ್ನಾಗಿದೆ. ಸೊ ಅದು ಕೂಡ ಯಾವ ರೀತಿ ಇದೆ ಅಂತೇಳಿ ನೋಡೋಣ ಬನ್ನಿ. ಎನಿವೇಸ್, ಈ ಮನೆಯ ಹತ್ತಿರದಲ್ಲಿ ಏನೆಲ್ಲ ಫೆಸಿಲಿಟೀಸ್ ಇದೆ ಅಂತೇಳಿ ನಾವು ನೋಡೋದಾದರೆ government primary and high school ಕೇವಲ ಅರ್ಧ ಕಿಲೋಮೀಟರ್ ಮತ್ತು ಬಸದಿಯಿಂದ ಅರ್ಧ kilometre, church and government hospital ಕೇವಲ 1 ಕಿಲೋಮೀಟರ್ ಹಾಗೂ ಮಸೀದಿಗೆ 2 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಈ ಒಂದು ಮನೆ ಇರುತ್ತದೆ. ನೆಕ್ಸ್ಟ್ karkala ದಿಂದ 18 ಕಿಲೋಮೀಟರ್, ಮೂಡಬಿದ್ರೆಯಿಂದ 20 ಕಿಲೋಮೀಟರ್ ಹಾಗೂ ಧರ್ಮಸ್ಥಳದಿಂದ 40 ಕಿಲೋಮೀಟರ್ ಅಂತರದಲ್ಲಿ ಈ ಮನೆ ಇರುತ್ತದೆ. ಫೈನಲಿ ಈ ಮನೆಯ ಎಕ್ಸಾಕ್ಟ್ ಲೊಕೇಶನ್ ಅಂತ ನೋಡೋದಾದರೆ ನ್ಯಾಷನಲ್ ಹೈವೇ karkala ಟು ಧರ್ಮಸ್ಥಳ ರೋಡಿಂದ ಕೇವಲ 750 ಮೀಟರ್ nellikar karkala ದಲ್ಲಿ ಈ ಮನೆ ಇರುತ್ತದೆ. ನೆಕ್ಸ್ಟ್ ಪ್ರೈಸ್ ಅಂತ ನೋಡೋದಾದರೆ ಓನರ್ ಅವರು 36 ಲಕ್ಷ ಹೇಳ್ತಾರೆ, ಹಾಗೆ ಸ್ಲೈಟ್ಲಿ ನೆಗೋಷಿಯಬಲ್ ಕೂಡ ಇರ್ತದೆ. ಯಾರಿಗಾದರೂ ಈ ಒಂದು ಮನೆಯನ್ನು ಬೈ ಮಾಡಬೇಕು ಅನ್ನುವ ಆಸಕ್ತಿ ಇದ್ದರೆ ನಾವು ಡಿಸ್ಪ್ಲೇ ಮೇಲೆ ಡೈರೆಕ್ಟ್ ಓನರ್ ನಂಬರನ್ನು ಮೆನ್ಷನ್ ಮಾಡಿದ್ದೇವೆ. ಸೊ ನೀವು ಹೆಚ್ಚಿನ ಮಾಹಿತಿಗಾಗಿ ಡೈರೆಕ್ಟ್ ಓನರ್ ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಅವರಿಗೆ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ವೀಕ್ಷಕರೇ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹೆಚ್ಚು ಹೆಚ್ಚಾಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.